ನಮಸ್ತೆ ಎಲ್ರಿಗೂ, welcome back to Ramya ManuGowda YouTube channel. ಭೀಮನ ಅಮಾವಾಸ್ಯೆ ಬಗ್ಗೆ ನಾನಿಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನಾನು ಹೇಗೆ ಮಾಡಿದೆ ಹಾಗೆ ಅದರಿಂದ ಇರುವಂಥ ಕಥೆನೂ ಕೂಡ ನನಗೆ ಎಷ್ಟು ಗೊತ್ತಿದೆ ಅಷ್ಟು ಮಟ್ಟಿಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ಭೀಮನ ಅಮಾವಾಸ್ಯೆ ಹಬ್ಬವನ್ನು ಆಷಾಢ ಮಾಸದ ಅಮಾವಾಸ್ಯೆ ಎಂದು ಆಚರಿಸುತ್ತಾರೆ. ಈ ಹಬ್ಬವು ಶಿವ ಮತ್ತು ಪಾರ್ವತಿ ದೇವಿಯನ್ನು ಪೂಜಿಸುವ ದಿನವಾಗಿದ್ದು, ವಿಶೇಷವಾಗಿ ಮದುವೆಯಾದ ಹೆಣ್ಣು ಮಕ್ಕಳು ಮತ್ತು ಅವಿವಾಹಿತ ಹೆಣ್ಣು ಮಕ್ಕಳು ಈ ಹಬ್ಬವನ್ನು ಆಚರಿಸುತ್ತಾರೆ. ಗಂಡಂದಿರು, ಸಹೋದರರು ಮತ್ತು ಮನೆಯ ಇತರ ಪುರುಷ ಸದಸ್ಯರ ಆರೋಗ್ಯ ಮತ್ತು ದೀರ್ಘಾಯುಷ್ಯಕ್ಕಾಗಿ ಪ್ರಾರ್ಥಿಸುತ್ತಾರೆ. ಆಷಾಢ ಮಾಸದ ಕೊನೆಯ ದಿನವನ್ನು ಆಷಾಢ ಅಮಾವಾಸ್ಯೆ ಎಂದು ಕರೆಯಲಾಗುತ್ತೆ. ಈ ಅಮಾವಾಸ್ಯೆಯ ದಿನವನ್ನು ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭೀಮೇಶ್ವರ ಅಮಾವಾಸ್ಯೆ ಎಂದು ಕರೆಯಲಾಗುತ್ತೆ. ಈ ಪೂಜೆನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಬೋದು. ಅಷ್ಟು ಬೇಗ ಎದ್ದು ಮಾಡೋಕ್ಕಾಗಲ್ಲ ಅಂತಂದ್ರೆ ರಾಹುಕಾಲ ಮತ್ತೆ ಯಮಗಂಡ ಕಾಲ ಬಿಟ್ಟು ಬೇರೆ ನೀವು ಯಾವಾಗ ಬೇಕಿದ್ರೂ ಮಾಡ್ಬೋದು. ನಾನು ಹಿಂದಿನ ದಿನನೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ದೀಪಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಇನ್ನು ಪೂಜೆಗೆ ನಾನಿಲ್ಲಿ ಫಸ್ಟು ಮಣೆ ತೊಗೊಂಡಿದ್ದೀನಿ. ಆ ಮಣೆ ಮೇಲೆ ಒಂದು ಪುಟ್ಟದಾಗಿ ರಂಗೋಲಿ ಬಿಟ್ಟು ಒಂದು ತಟ್ಟೆ ಇಟ್ಟು ಆ ತಟ್ಟೆ ಮೇಲೆ ಅಕ್ಕಿನ ಹಾಕಿ ಅದ್ರ ಮೇಲೆ ಎರಡು ದೀಪ ಇಡ್ತಾ ಇದ್ದೀನಿ. ಶಿವಪಾರ್ವತಿ ಫೋಟೋ ಇದ್ರೆ ಅದನ್ನು ಕೂಡ ನೀವು ಇಟ್ಟು ಪೂಜೆ ಮಾಡ್ಬೋದು. ಅದಕ್ಕೆ ಕುಂಕುಮ ಹೂವು ಎಲ್ಲ ಇಟ್ಟು. ಶಿವಪಾರ್ವತಿ ಫೋಟೋ ಇಲ್ಲ ಅಂದ್ರೆ ದೀಪದಲ್ಲೇ ನೀವು ಶಿವಪಾರ್ವತಿ ಬರ್ತಾರೆ, ಸೊ ಅದನ್ನೇ ಶಿವಪಾರ್ವತಿ ಅಂತ ಅನ್ಕೊಂಡು ಪೂಜೆ ಮಾಡಬೇಕು. ಅದೇ ಈ ವ್ರತ, ಜ್ಯೋತಿರ್ಭೀಮೇಶ್ವರ ವ್ರತ. ಇನ್ನು ನಾವು ಯಾವುದೇ ವ್ರತ ಮಾಡ್ಬೇಕಂತಂದ್ರೂ ಗಣೇಶ ಇಲ್ಲದೆ ಯಾವುದು ನಡೆಯಲ್ಲ. ಸೊ ಗಣಪತಿ ಪೂಜೆ ಮಾಡಲೇಬೇಕು. ನಮ್ಮ ಮನೆಯಲ್ಲಿ ಪುಟ್ಟದಾಗಿರುವಂಥ ವಿಗ್ರಹ ಇತ್ತು, ಆ ಪುಟ್ಟದಾಗಿರುವಂಥ ವಿಗ್ರಹನ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಇನ್ನು ಎರಡು ದೀಪಗಳಿಗೆ ತುಪ್ಪನಾದ್ರೂ ಹಾಕ್ಬೋದು, ಎಣ್ಣೆನಾದ್ರೂ ಹಾಕ್ಬೋದು. ನಿಮ್ಮ ಅನುಕೂಲಕ್ಕೆ ತಕ್ಕಾಗಿ ನೀವು ಬಳಸಿ ನಿಮ್ಗೆ ಏನ್ ಬೇಕು ಅದನ್ನ ಹಾಕೊಂಡು ಪೂಜೆ ಮಾಡಿ. ಹಾಗೆ ಇದು ಎರಡು ದೀಪಗಳಿಗೂ ಅಷ್ಟದ ಕೊಂಬನ್ನ ಕಟ್ಟಬೇಕು. ಕೆಲವರು ಒಂದಕ್ಕೆ ಕಟ್ತಾರೆ, ಆದ್ರೆ ನಾನಿಲ್ಲಿ ಎರಡಕ್ಕೂ ಕಟ್ತಾ ಇದ್ದೀನಿ. ಇನ್ನು ಮನೆಯಲ್ಲಿರುವಂಥ ದೇವ್ರ ಫೋಟೋಗಳಿಗೂ ಕುಂಕುಮ ಎಲ್ಲ ಇಟ್ಟು ಹೂವನ ಇಟ್ಟು ಹಾಗೆ ದೀಪಗಳನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೆ. ಮತ್ತೆ ಇಲ್ಲಿ ನಾವಿಲ್ಲಿ ಗೌರಿ ದಾರ ಮಾಡ್ಕೋಬೇಕು ಎರಡು. ಅದಕ್ಕೆ ಒಂಬತ್ತು ಒಂಬತ್ತು ಎಳೆ ಇರುವಂಥ ಅಷ್ಟು ದಾರ ಮಾಡ್ಕೊಂಡು ಅದಕ್ಕೆ ಮಧ್ಯೆ ಒಂದು ಹೂವು ಕಟ್ಟಬೇಕು. ಆ ಒಂಬತ್ತು ಎಳೆ ದಾರಕ್ಕೆ ಒಂಬತ್ತು ಗಂಟು ಹಾಕಿರ್ಬೇಕು. ಆ ಥರ ಎರಡು ಮಾಡಿಕೊಂಡು ಈ ಪೂಜೆ ಎಲ್ಲ ಆದಮೇಲೆ ಗಂಡಂಗೆ ಹೆಂಡ್ತಿ, ಹೆಂಡ್ತಿಗೆ ಗಂಡ ಕಟ್ಟಬೇಕು. ಸೊ ಮದುವೆ ಆಗಿಲ್ಲದೆ ಇರೋರು ಅದನ್ನ ತಾಯಿ ಕೈನಲ್ಲಿ ಕಟ್ಟಿಸ್ಕೋಬೋದು. ಇನ್ನು ನೈವೇದ್ಯಕ್ಕೆ ಕಡುಬು ಮಾಡ್ಕೊಂಡ್ರೆ ಒಳ್ಳೇದು. ಆದರೆ ಕಡುಬು ಮಾಡೋದಕ್ಕೆ ಟೈಮ್ ಇಲ್ಲ ಅಂತಂದರೆ ಏನಾದರೂ ನಿಮ್ಗೆ ಇಷ್ಟವಾಗಿರುವಂಥ ನೈವೇದ್ಯ ಈಸಿಯಾಗಿರುವಂಥದ್ದು ಮಾಡ್ಬೋದು. ಏನೂ ಇಲ್ಲ ಅಂತಂದರೆ ನೀವು ಹಾಲು ಹಾಲು ಕೂಡ ಇಡ್ಬೋದು ನೈವೇದ್ಯಕ್ಕೆ. ತುಂಬ ಜನ ಭೀಮನ ಅಮಾವಾಸ್ಯೆ ಅಂತಂದರೆ ಬರೀ ಗಂಡನ ಪಾದ ಪೂಜೆ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ನನಗೂ ಕೂಡ ಗೊತ್ತಿರಲಿಲ್ಲ ಇದು ವ್ರತ ಇದೆ, ಈ ಥರ ಎಲ್ಲ ಪೂಜೆ ಮಾಡ್ಬೇಕಂತ. ಸ್ಟಾರ್ಟಿಂಗ್ ಎಲ್ಲ ಮಾಮೂಲಿ ಎಲ್ಲ ಮನೆ ದೇವರು ಏನಿದೆ ಅದೆಲ್ಲ ಪೂಜೆ ಮಾಡಿ, ದೇವ್ರ ಮನೆಯಲ್ಲಿ ಪೂಜೆ ಮಾಡಿ ಅದಾದಮೇಲೆ ಪಾದ ಪೂಜೆ ಮಾಡ್ತಾ ಇದ್ದೆ. ಆದರೆ ಈ ಥರ ಶಿವಪಾರ್ವತಿ ಎರಡು ಜ್ಯೋತಿರ್ಲಿಂಗಗಳನ್ನ ಇಟ್ಟು ಪೂಜೆ ಮಾಡ್ತಾ ಇರಲಿಲ್ಲ, ಶಿವಪಾರ್ವತಿ ದೀಪ ಇಟ್ಟು ಪೂಜೆ ಮಾಡ್ತಾ ಇರಲಿಲ್ಲ. ನನಗೆ ಗೊತ್ತಾದಾಗಿಂದ ಈ ಥರ ನಾನು ಆಚರಿಸ್ತಾ ಇದ್ದೀನಿ.
ದೀಪ ಬೆಳ್ಳಿದೇ ಇಡ್ಬೇಕಂತೇನಿಲ್ಲ, ಮಣ್ಣಿನ ದೀಪ ಬೇಕಿದ್ರೂ ಇಡ್ಬೋದು. ಅವೆರಡು ದೀಪದಲ್ಲಿ ಶಿವಪಾರ್ವತಿನ ಆಹ್ವಾನಿಸ್ಕೊಂಡು ಪೂಜೆ ಮಾಡೋದು ಈ ವ್ರತದ ಒಂದು ಪದ್ಧತಿ ಇರುತ್ತೆ. ಎಲೆ ಅಡಿಕೆ, ಬಾಳೆಹಣ್ಣು, ಹಣ್ಣು ನಿಮ್ಮ ಶಕ್ತಿ ಅನುಸಾರ ಏನಿರುತ್ತೆ ಅದನ್ನೇ ಇಟ್ಟು ಪೂಜೆ ಮಾಡಿ. ಕೆಲವರು ಇದಿಡಿ ಅದಿಡಿ ಅಂತ ತುಂಬ ತಲೆ ತಿಂತಾ ಇರ್ತಾರೆ, ಆ ಥರ ಏನಿಲ್ಲ. ದೇವರಿಗೆ ಮೇನ್ ಭಕ್ತಿ ಬೇಕು. ನಿಮ್ಮ ಕೈಲಿ ಏನಾಗುತ್ತೆ ಅದನ್ನ ಇಟ್ಟು ಪೂಜೆ ಮಾಡಿ. ನಾನಿಲ್ಲಿ ನೈವೇದ್ಯಕ್ಕೆ ಸಜ್ಜಿಗೆ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಕಡುಬು ಕೂಡ ಮಾಡ್ಕೋಬೋದು. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಾಯ್ತು. ಇನ್ನು ನಾನು ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟು ನಾನಿಲ್ಲಿ ಮನೆಗೆ ದೀಪ ಏನಿರುತ್ತೆ ಆ ದೀಪನ ಹಚ್ಕೊಂಡು ಮನೆ ದೇವ್ರನ್ನ ನೆನೆಸ್ಕೊಂಡು, ಅದಾದಮೇಲೆ ಶಿವಪಾರ್ವತಿ ಅಂತ ನಾನೇನಿಲ್ಲಿ ದೀಪ ರೆಡಿ ಮಾಡ್ಕೊಂಡಿದ್ದೀನಿ ಅದನ್ನು ಹಚ್ಚಿ, ಅದ್ರ ಮುಂದೆ ಎರಡು ದೀಪ ಇರುತ್ತಲ್ಲ ಅದನ್ನು ಹಚ್ಚಿ ಅದಾದಮೇಲೆ ಪೂಜೆ ಮಾಡ್ತಾ ಇದ್ದೀನಿ. ಮಾಮೂಲಿ ಊದ್ಗಡ್ಡಿ ಬೆಳಗೋದು, ಅದಾದಮೇಲೆ ಅರ್ಶಿನ ಕುಂಕುಮ ತೆಂಗಿನಕಾಯಿಗಿಟ್ಟು ಈಡ್ಗಾಯಿನ ಹೊಡೆದು, ಅದಾದಮೇಲೆ ಕರ್ಪೂರನ ಬೆಳಗಿ ನೈವೇದ್ಯನ ದೇವ್ರಿಗೆ ಅರ್ಪಿಸ್ಬೇಕು. ಇನ್ನು ಗೌರಿ ದಾರ ಅಂತ ಏನು ರೆಡಿ ಮಾಡ್ಕೊಂಡಿರ್ತೀವಿ ಅದನ್ನು ಕೂಡ ದೇವ್ರ ಮುಂದೆಗಡೆ ಇಟ್ಟು ಪೂಜೆ ಮಾಡ್ಕೋಬೇಕು. ಬರೀ ಮದ್ವೆ ಆಗಿರೋರೇ ಮಾಡ್ಬೇಕಂತೇನಿಲ್ಲ, ಮದ್ವೆ ಆಗಿಲ್ದೇ ಇರೋರು ಕೂಡ ಮಾಡ್ಬೋದು. ಒಳ್ಳೆ ಗಂಡ ಸಿಗ್ಲಿ ಅಂತ ಹೇಳಿ ಬೇಡ್ಕೋಬೋದು. ಪೂಜೆ ಎಲ್ಲ ಆದ್ಮೇಲೆ ಅಕ್ಷತೆನ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ಬೇಕು. ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ಅಕ್ಷತೆನ ದೇವ್ರಿಗೆ ಅರ್ಪಿಸ್ಬೇಕು. ಅದಾದ್ಮೇಲೆ ಪಾದ ಪೂಜೆಗೆ ಸಿದ್ಧತೆ ಮಾಡ್ಕೋಬೇಕು. ಮೇಯ್ನ್ ನಾವಿಲ್ಲಿ ಈ ಭೀಮನ ಅಮಾವಾಸ್ಯೆ ದಿನ ಮಾಡ್ಬೇಕಾಗಿರೋ ಪೂಜೆ ಇದು ಭೀಮೇಶ್ವರ, ಜ್ಯೋತಿರ್ಭೀಮೇಶ್ವರ ವ್ರತ. ಈ ಪೂಜೆನೇ ತುಂಬಾ ಇಂಪಾರ್ಟೆಂಟು. ಇದು ಮಾಡಾದ್ಮೇಲೆ ನಾವು ಗಂಡನ ಪೂಜೆ ಗಂಡನ ಪಾದ ಪೂಜೆ ಮಾಡಬೇಕು. ಇನ್ನು ದೇವ್ರ ಮನೆಯಲ್ಲಿ ಮಾಡಿರೋ ಅಂಥ ಯೂಸ್ ಮಾಡಿರೋ ಅಂಥದ್ದನ್ನ ಯಾವುದನ್ನು ಗಂಡನ ಪಾದ ಪೂಜೆಗೆ ಯೂಸ್ ಮಾಡಕ್ ಹೋಗ್ಬಾರ್ದು, ಅದು ಸಪ್ರೇಟಾಗಿ ಮಾಡ್ಕೋಬೇಕು.
ಪೂಜೆ ಎಲ್ಲ ಆದಮೇಲೆ ಸಂಜೆ ಒಂದು ಕೆಂಪು ನೀರು, ಅರ್ಶಿನ ಕುಂಕುಮ ಮತ್ತು ಎರಡು ದೀಪಗಳನ್ನ ಇಟ್ಟು ಆರತಿ ಮಾಡಿ ಅದಾದಮೇಲೆ ಗದಲಿಸ್ಬೇಕು. ಭೀಮನ ಅಮಾವಾಸ್ಯೆ ದಿನ ಮಾಡಬೇಕಾಗಿರುವಂಥ ಇಂಪಾರ್ಟೆಂಟ್ ಆಗಿರುವಂಥ ಪೂಜೆ ಇದೇನೆ. ಶಿವ ಪಾರ್ವತಿ ದೀಪ ರೂಪದಲ್ಲಿ, ಜ್ಯೋತಿ ರೂಪದಲ್ಲಿ ಬಂದು ಆಶೀರ್ವಾದ ಮಾಡ್ತಾರೆ. ಅದಕ್ಕೋಸ್ಕರ ಆ ದೇವ್ರನ್ನ ಫಸ್ಟು ಸಂಕಲ್ಪ ಮಾಡಿ ಪೂಜೆ ಎಲ್ಲ ಮುಗ್ದಾದ್ಮೇಲೆ ನಾವಿಲ್ಲಿ ಗಂಡನ ಪಾದ ಪೂಜೆ ಮಾಡಬೇಕು. ಇನ್ನು ನನ್ನ ನಮ್ಮ ಯಜಮಾನ್ರನ್ನ ಕರೆದು ಪಾದ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಪಾದ ಪೂಜೆಗೆ ಮಾಮೂಲಿ ಅರ್ಶಿನ ಕುಂಕುಮ, ಹೂವು, ಅಕ್ಷತೆ, ದೃಷ್ಟಿ ತೆಗಿಯೋದಕ್ಕೆ ಒಂದು ದೀಪ. ದೃಷ್ಟಿ ತೆಗಿಯೋದಕ್ಕೆ ನಾವು ಏನು ಮಾಡ್ಬೇಕಂದ್ರೆ ಅರ್ಶಿನ ಮತ್ತು ಸುಣ್ಣ ನೀರು ಹಾಕಿ ಕಲಸಿ ಅದರಲ್ಲಿ ದೃಷ್ಟಿ ತೆಗಿಬೇಕು. ಇನ್ನು ಪಾದ ಪೂಜೆ ಮಾಡ್ತಾ ಇದ್ದೀನಿ ಇಲ್ಲಿ.
ಫಸ್ಟ್ ಇಲ್ಲಿ ಅವ್ರ ಪಾದನ ಒಂದು ತಟ್ಟೆನಲ್ಲಿ ಇರಿಸಿ ತೊಳಿತಾ ಇದ್ದೀನಿ. ಪಾದ ತೊಳೆದಿರೋ ನೀರನ್ನ ತಲೆ ಮೇಲೆ ಸ್ವಲ್ಪ ಹಾಗೆ ಪ್ರೋಕ್ಷಿಸ್ಕೊಂಡು ಮಿಕ್ಕಿರೋ ನೀರನ್ನೆಲ್ಲ ಚೆಲ್ಲಿ ಮತ್ತೆ ಅದೇ ತಟ್ಟೆ ತೊಗೊಂಡು ಬಂದು ಆ ಪಾದಕ್ಕೆ ಅರ್ಶಿನ, ಕುಂಕುಮ, ಹೂವು ಇದೆಲ್ಲ ಇಟ್ಟು ಊದ್ಗಡ್ಡಿ ಹಾಗೆ ಕರ್ಪೂರ ಎಲ್ಲ ಬೆಳಗಿ ನಾನೇನು ಗೌರಿ ದಾರ ಮಾಡ್ಕೊಂಡಿರ್ತೀನಲ್ಲ ಅದನ್ನು ನಾನು ಅವ್ರಿಗೆ ಕಟ್ಟಬೇಕು, ಹಾಗೆ ಅವ್ರು ನನಗೆ ಕಟ್ಟಬೇಕು. ಮತ್ತು ಅಕ್ಷತೆನ ನಮ್ಮ ತಲೆ ಮೇಲೆ ಅವರು ಹಾಕಬೇಕು. ಪೂಜೆ ಎಲ್ಲ ಮಾಡಿದ್ದಾದ್ಮೇಲೆ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ಳಿ. ಅವ್ರು ನಿಮ್ಮ ತಲೆ ಮೇಲೆ ಅಕ್ಷತೆ ಹಾಕ್ತಾರೆ. ಹಾಗೆ ದೃಷ್ಟಿ ತೆಗೀರಿ. ಆರತಿ ಏನು ಮಾಡಿರ್ತಾರಲ್ಲ ಆರತಿ ಮಾಡಿಬಿಟ್ಟು ದೃಷ್ಟಿ ತೆಗೀರಿ. ಪಾದ ಪೂಜೆ ಮಾಡೋದಿಷ್ಟೇ. ಫಸ್ಟು ಜ್ಯೋತಿರ್ಭೀಮೇಶ್ವರ ವ್ರತ ಮಾಡಿ ಅದಾದಮೇಲೆ ಈ ಥರ ಗಂಡನ ಪಾದ ಪೂಜೆ ಮಾಡಬೇಕು. ಕೆಲವು ಹೆಣ್ಮಕ್ಳು ಏನಂತಂದರೆ ಭೀಮನ ಅಮಾವಾಸ್ಯೆ ಮಾಡಿದಾಗ ಡಿಮ್ಯಾಂಡ್ ಮಾಡ್ತಾ ಇರ್ತಾರೆ, ನನ್ಗೆ ಆ ಗಿಫ್ಟ್ ಬೇಕು, ಈ ಗಿಫ್ಟ್ ಬೇಕು ಅಂತ. ಮದುವೆ ಆಗಿರೋ ಅಂಥ ಹೆಣ್ಮಕ್ಳಿಗೆ ಗಂಡನೇ ಒಂದು ಸೌಭಾಗ್ಯ, ಅವರೇ ನಿಮ್ಗೊಂದು ದೊಡ್ಡ ಗಿಫ್ಟು. ಸೊ ಅವ್ರ ಹತ್ರ ಅದು ಬೇಕು ಇದು ಬೇಕು ಅಂತೇನು ಡಿಮ್ಯಾಂಡ್ ಮಾಡೋಕೆ ಹೋಗ್ಬೇಡಿ. ಅವ್ರು ದುಡಿಯೋದೇ ನಿಮಗೋಸ್ಕರ, ನಿಮ್ಮ ಮಕ್ಳಿಗೋಸ್ಕರ. ಅವರು ಚೆನ್ನಾಗಿದ್ದಷ್ಟು ನಿಮಗೆ ಒಳ್ಳೆಯದು. ಅದಕ್ಕಿಂತ ಗಿಫ್ಟು ಇನ್ನೇನು ಬೇಕು? ಅವ್ರ ಪ್ರೀತಿಯಿಂದ ಏನೇ ಕೊಟ್ಟರು ಇಸ್ಕೊಳ್ಳಿ. ಕೆಲವು ಲೇಡೀಸ್ಗಳು ಬಂದು ಡಿಸ್ಕಸ್ ಮಾಡ್ತಾ ಇರ್ತಾರೆ, ನಿಮ್ಮ ಗಂಡ ಏನು ಕೊಟ್ಟರು, ನನ್ನ ಗಂಡ ಹೀಗೆ ಕೊಟ್ಟರು, ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾರೆ. ಆವಾಗ ನನಗೆ ನಗು ಬರ್ತಾ ಇರುತ್ತೆ. ಸೊ ಇವರು ಪೂಜೆ ಮಾಡೋದೇ ಗಿಫ್ಟಿಗೋಸ್ಕರನಾ ಅಂತ ಅನಿಸ್ತಾ ಇರುತ್ತೆ. ಸೊ ನಾವಿಲ್ಲಿ ಮಾಡ್ತಾ ಇರೋದು ನನ್ನ ಗಂಡಂಗೆ ಆಯಸ್ಸು, ಆರೋಗ್ಯ, ಈ ಥರ ಅಭಿವೃದ್ಧಿ ಆಗಲಿ ಅಂತೇಳಿ ದೇವ್ರನ್ನ ಪ್ರಾರ್ಥಿಸ್ಕೊಂಡು ನನ್ನ ಸಂಸಾರ ಶಿವಪಾರ್ವತಿ ಅಷ್ಟು ನಮ್ಮ ಬಾಂಧವ್ಯ ಚೆನ್ನಾಗಿರ್ಲಿ ಅಂತೇಳಿ ದೇವ್ರನ್ನ ಕೇಳ್ಕೊಳ್ಳೋದಕ್ಕೆ ಹೊರತು ಗಿಫ್ಟ್ ಸಿಗ್ಲಿ ಅದು ಸಿಗ್ಲಿ ಅಂತಲ್ಲ. ಇವಾಗ ಒಂಥರ ಟ್ರೆಂಡ್ ಆಗ್ಬಿಟ್ಟಿದೆ, ಸುಮ್ಮನೆ ಪಾದ ಪೂಜೆ ಮಾಡೋದು, ಗಿಫ್ಟ್ ಇಸ್ಕೊಳ್ಳೋದು. ಸೊ ಆ ಥರ ಮಾಡಬೇಡಿ.
ಭೀಮನ ಅಮಾವಾಸ್ಯೆ ವ್ರತ ಮಾಡೋದ್ರಿಂದ ಒಂದ್ ಕತೆ ಇದೆ. ಅದನ್ನ ನನ್ನ ಶೈಲಿನಲ್ಲಿ ಶಾರ್ಟ್ ಆಗಿ ನನಗೆಷ್ಟು ಗೊತ್ತಿದೆ ಅಷ್ಟು ನಾನಿಲ್ಲಿ ಹೇಳ್ತೀನಿ. ಹಿಂದೆ ಸೌರಾಷ್ಟ್ರ ದೇಶದಲ್ಲಿ ವಜ್ರಬಾಹು ಎಂಬ ಉತ್ತಮ ಆಡಳಿತಗಾರ ರಾಜನಿರ್ತಾನೆ. ಅವನಿಗೆ ಸುಂದರವಾಗಿರೋ ಗುಣವಂತನಾಗಿರುವಂತ ಜಯಶೀಲನೆಂಬ ಮಗನಿರ್ತಾನೆ. ಆದ್ರೆ ಅವನಿಗೆ ವಿವಾಹ ಆಗದೆ ಇರುವಂತ ಪುತ್ರನು ಮೃತನಾಗ್ತಾನೆ. ರಾಜನು ತನ್ನ ಪಿತೃಗಳಿಗೆ ಸದ್ಗತಿ ನೀಡೋದಕ್ಕೆ ಯಾರು ಇರೋದಿಲ್ಲ ಅಂತ ಯೋಚನೆ ಮಾಡಿ ತನ್ನ ಮೃತ ಪುತ್ರನ ವಿವಾಹ ಮಾಡೋದಕ್ಕೆ ಮುಂದಾಗ್ತಾನೆ. ತನ್ನ ಮಗನಿಗೆ ಯಾರು ಹೆಣ್ ಕೊಡ್ತಾರೋ ಅವ್ರಿಗೆ ನಾನು ದಾನ ಕೊಡ್ತೀನಿ ಅಂತ ಘೋಷಿಸ್ತಾನೆ. ಅದೇ ಊರ್ನಲ್ಲಿ ಒಬ್ಬ ಬಡ ಬ್ರಾಹ್ಮಣನಿರ್ತಾನೆ. ಆ ಬಡತನದಿಂದ ದುರ್ಬಲನಾಗಿರುವಂತ ಬ್ರಾಹ್ಮಣ ತನ್ನ ಮಗಳನ್ನು ಕೊಟ್ಟು ಮದ್ವೆ ಮಾಡ್ಕೊಡ್ತಾನೆ. ಸೊ ಅವನಿಗೆ ಏನೇನ್ ಬರ್ಬೇಕಾಗಿರುತ್ತೆ ಧನ ಧಾನ್ಯಗಳನ್ನೆಲ್ಲ ತಗೊಂಡು ಮದ್ವೆ ಮಾಡಿ ಕೊಡ್ತಾನೆ. ವಿವಾಹದ ನಂತರ ರಾಜ, ವಧು ಮತ್ತು ಸೈನಿಕರು ಆ ಹೆಣವನ್ನು ಸುಡೋದಕ್ಕೆ ಸ್ಮಶಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಸಕಲಾಭರಣಗಳಿಂದ ಅಲಂಕೃತಳಾಗಿ ಹರಿದ್ರ ಕುಂಕುಮ ಶೋಭಿತಳಾಗಿ ಪಾರ್ವತಿ ಪರಮೇಶ್ವರನನ್ನು ಧ್ಯಾನಿಸುತ್ತಾ ಚಿತೆಗೆ ಅಗ್ನಿ ಸ್ಪರ್ಶ ಮಾಡುತ್ತಾಳೆ. ಆದ್ರೆ ದೈವ ಲೀಲೆಯಿಂದ ಆ ಸಂದರ್ಭದಲ್ಲಿ ಭಾರಿ ಮಳೆಯಾಗಿ ಅಗ್ನಿ ಹಾರಿ ಹೋಗುತ್ತೆ. ಸೂರ್ಯಾಸ್ತವಾಗಿ ಗಾಢ ಕತ್ತಲೆ ಆವರಿಸುತ್ತೆ. ಮಳೆ ಮಾತ್ರ ನಿಲ್ಲಿಲ್ಲ. ಹುಡುಗಿಯು ಈಗ ರಾಜ್ಕುಮಾರಿಯಾದ್ದರಿಂದ ರಾಜಕುಮಾರನ ತಂದೆಯು ಆಕೆಯ ಆಕೆಗೆ ಹೆಣವನ್ನು ಬಿಟ್ಟು ಬರುವಂತೆ ತಿಳಿಸ್ತಾನೆ. ಆದರೆ ಪತಿಯ ಹೆಣವನ್ನು ಬಿಟ್ಟು ತಾನು ಬರುವುದಿಲ್ಲವೆಂದು ಹುಡುಗಿ ಹೇಳ್ತಾಳೆ. ಮಳೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಎಲ್ರೂ ಹುಡುಗಿನ ಬಿಟ್ಟು ಹೊಟ್ಟೋಗ್ತಾರೆ. ರಾಜ್ಕುಮಾರನ ಶವವನ್ನು ನೋಡುತ್ತಾ ಆಕೆ ಮನಸ್ಸಿನಲ್ಲಿಯೇ ನೊಂದು ಕತ್ತಲೆಗೆ ಹೆದರಿ ಪಾರ್ವತಿ ಮತ್ತು ಪರಮೇಶ್ವರನನ್ನು ಪ್ರಾರ್ಥಿಸುತ್ತಾಳೆ. ಪರಮೇಶ್ವರ, ಹಿಂದೆ ನೀನು ಮಾರ್ಕಾಂಡೇಯನಿಗೆ ಚಿರಂಜೀವಿತ್ವ ಹಾಗೆ ಮನ್ವಂತರೆಗೂ ಮರುಜನ್ಮ, ಈ ತರ ಎಲ್ರಿಗೂ ಎಲ್ಲ ಒಳ್ಳೇದ್ ಮಾಡಿದ್ಯಾ, ನನಗ್ ಯಾಕೆ ಇಷ್ಟು ದೊಡ್ಡ ಶಿಕ್ಷೆ, ನಾನೇನ್ ತಪ್ಪು ಮಾಡ್ದೆ ಅಂತ ಅವಳು ಅಳ್ತಾ ಕೂತಿರ್ತಾಳೆ. ಕಾಪಾಡು ಅಂತ ಶಿವನ ಹತ್ರ ಪ್ರಾರ್ಥಿಸ್ಕೊಂತಾಳೆ. ಭಕ್ತವತ್ಸಲನಾದ ಶಿವನು ಪಾರ್ವತಿಯೊಂದಿಗೆ ಅಲ್ಲಿ ಪ್ರತ್ಯಕ್ಷನಾದಾಗ ನನಗೆ ಸೌಭಾಗ್ಯ ಸಂಪತ್ತು ನೀಡು ಎಂದು ಪ್ರಾರ್ಥಿಸುತ್ತಾಳೆ. ಆಗ ಶಿವನು ನಿನಗೆ ಸೌಭಾಗ್ಯ ಸಂಪತ್ತು ನೀಡಬಲ್ಲ ಅತ್ಯಂತ ಶುಭಪ್ರದವಾದ ವ್ರತವೊಂದಿದೆ, ಆಷಾಢ ಮಾಸದ ಅಮಾವಾಸ್ಯೆಯ ದಿನ ಈ ತರ ಮಾಡು ಅಂತ ವ್ರತದ ಬಗ್ಗೆ ಫುಲ್ಲು ಕಂಪ್ಲೀಟ್ ಆಗಿ ಹೇಳುತ್ತೆ ಶಿವ. ಅದರಂತೆ ಆ ಹೆಣ್ಣು ಮಗಳು ಅಲ್ಲಿ ಲಭ್ಯವಿರುವಂತಹ ಮಣ್ಣಿನ ದೀಪಸ್ತಂಭ ಮಾಡಿ ಸಮೀಪದಲ್ಲಿದ್ದ ಆಲದ ಎಲೆಗಳನ್ನ ವಿಳೆದೆಲೆಯನ್ನಾಗಿ ಮಾಡಿ ಅದರ ಕಾಯಿಗಳನ್ನೇ ಅಡಿಕೆಗಳನ್ನಾಗಿ ಮಾಡಿಕೊಂಡು ಅಲ್ಲಿದ್ದ ಗರಕೆಯ ಹುಲ್ಲನ್ನೇ ಹೂಗಳಂತೆ ಭಾವಿಸಿ ಮಣ್ಣಿನಿಂದಲೇ ಕಡುಬು ಮಾಡಿ ದೀಪಗಳನ್ನು ಮನಸ್ಸಿನಲ್ಲಿ ಸ್ಮರಿಸಿ ಪೂಜಿಸ್ತಾಳೆ. ಹೀಗೆ ಪೂಜೆ ಮಾಡುತ್ತಿರುವಾಗ ಯುವ ಯುವ ದಂಪತಿಗಳು ಅಲ್ಲಿಗೆ ಬಂದು ಆಕೆ ಏನು ಮಾಡುತ್ತಿದ್ದಾಳೆ ಎಂದು ಕೇಳ್ತಾರೆ. ತನ್ನ ವಿಧಿಯನ್ನು ಆ ದಂಪತಿಗಳಿಗೆ ವಿವರಿಸ್ತಾಳೆ, ಈ ತರ ಆಯ್ತು ಅಂತ ಹೇಳಿ. ತಾನೀಗ ಒಂಟಿಯಾಗಿದ್ದು ಮಣ್ಣಿನ ಮುದ್ದೆಯನ್ನು ಒಡೆಯುವವರು ಯಾರೂ ಇಲ್ಲ ಎಂದು ಹೇಳುತ್ತಾಳೆ. ಒಬ್ಬ ಯುವಕನು ಅದನ್ನು ತಾನು ಒಡೆಯುವುದಾಗಿ ಹೇಳುತ್ತಾನೆ. ಆ ಮುದ್ದೆಯನ್ನು ಒಡೆದು ಆತ ದೀರ್ಘ ಸುಮಂಗಲಿ ಭವ ಅಂತ ಹರಸ್ತಾನೆ. ಆಗ ಹುಡುಗಿಯು ನಗುತ್ತಾ ತನ್ನ ಪತಿ ಮರಣ ಹೊಂದಿದ್ದು ಇದು ಹೇಗೆ ನಡೆಯಲು ಸಾಧ್ಯ ಅಂತ ಕೇಳ್ತಾಳೆ. ಮರಣ ಹೊಂದಿದ ರಾಜಕುಮಾರನತ್ತ ಅವರು ನೋಡಿ ಆತ ನಿದ್ದೆ ಮಾಡುತ್ತಿದ್ದಾನೆ, ನೀನು ಹೋಗಿ ಅವನನ್ನು ಎಚ್ಚರಗೊಳಿಸು ಅಂತ ಹೇಳ್ತಾರೆ. ಆಶ್ಚರ್ಯದಿಂದ ಆಕೆ ರಾಜಕುಮಾರನನ್ನು ನೋಡುತ್ತಾಳೆ ಮತ್ತು ಆತ ಕಣ್ಣುಗಳನ್ನು ತೆರೆಯುತ್ತಿರುತ್ತಾನೆ. ಅವಳಿಗೆ ಅದು ನಂಬೋದಕ್ಕೆ ಆಗಲ್ಲ. ಕೂಡಲೇ ಅಲ್ಲಿಗೆ ಬಂದಿದ್ದ ಯುವ ದಂಪತಿಗಳನ್ನ ನೋಡ್ತಾಳೆ, ಆದ್ರೆ ಅವರಲ್ಲಿ ಇರಲ್ಲ. ಆಮೇಲೆ ಅವಳಿಗೆ ಗೊತ್ತಾಗುತ್ತೆ ಸಾಕ್ಷಾತ್ ಶಿವಪಾರ್ವತಿನೇ ಬಂದು ಅವಳಿಗೆ ಆಶೀರ್ವಾದ ಮಾಡಿ ಹೋಗಿದ್ದಾರೆ, ದೀರ್ಘ ಸುಮಂಗಲಿ ಭವ ಅಂತ ಹೇಳಿ ಗಂಡನ ಪ್ರಾಣನೂ ಉಳಿಸ್ಕೊಟ್ಟಿದ್ದಾರೆ ಅಂತ ಹೇಳಿ ತುಂಬಾ ಖುಷಿ ಆಗ್ತಾಳೆ. ಈ ವಿಷಯ ಊರವ್ರಿಗೆಲ್ಲ ಗೊತ್ತಾಗುತ್ತೆ, ಹಾಗೆ ರಾಜನಿಗೂ ಗೊತ್ತಾಗುತ್ತೆ. ರಾಜ ತುಂಬಾ ಸಂತೋಷಗೊಂಡು ದಾನ ಧರ್ಮಗಳನ್ನು ಮಾಡಿ ಎಲ್ಲರೂ ಸುಖದಿಂದಿರ್ತಾರೆ. ಮತ್ತೆ ಈ ಸುದ್ದಿ ಊರಲ್ಲೆಲ್ಲ ಹರಡಾದ್ಮೇಲೆ ಆಷಾಢ ಮಾಸದಲ್ಲಿ ಭೀಮನ ಅಮಾವಾಸ್ಯೆಯನ್ನು ಮಾಡಲು ಜನರು ಆರಂಭಿಸುತ್ತಾರೆ. ಈ ದಿನದಂದು ಮದುವೆಯಾಗಿರುವ ಮತ್ತು ಮದುವೆಯಾಗದ ಮಹಿಳೆಯರು ಶಿವ ಹಾಗೂ ಪಾರ್ವತಿಯಲ್ಲಿ ತಮ್ಮ ಕುಟುಂಬದ ಪುರುಷರಿಗೆ ಸುಖ, ಸಮೃದ್ಧಿ ಮತ್ತು ಆರೋಗ್ಯ ನೀಡಲೆಂದು ಪ್ರಾರ್ಥಿಸುತ್ತಾರೆ. ಮದುವೆಯಾಗಿರುವ ಮಹಿಳೆಯರು ತಮ್ಮ ಸಂಬಂಧವು ಶಿವ ಪಾರ್ವತಿಯಷ್ಟೇ ಗಟ್ಟಿಯಾಗಿರಲಿ ಎಂದು ಪ್ರಾರ್ಥಿಸುತ್ತಾರೆ. ಈ ದಿನದಂದು ಕನ್ಯೆಯರು ಕಡುಬು ಮಾಡಿಕೊಂಡು ಅದರಲ್ಲಿ ನಾಣ್ಯವನ್ನು ಅಡಗಿಸಿಡುತ್ತಾರೆ. ಪೂಜೆ ಕೊನೆಗೊಂಡ ಬಳಿಕ ಆಕೆಯ ಸಹೋದರರು ಕಡುಬನ್ನು ಒಡೆದು ಅದರಲ್ಲಿರುವ ನಾಣ್ಯವನ್ನು ತೆಗೆಯುತ್ತಾರೆ. ಇದನ್ನು ಭಂಡಾರ ಒಡೆಯುವುದು ಎನ್ನುತ್ತಾರೆ.